ನಮಗೂ ಪಾಕಿಸ್ತಾನಿಗೆ ಯಾವ ಸಂಬಂಧನೂ ಇಲ್ಲ ಯುದ್ಧ ಮಾಡ್ಬೇಕಂದ್ರೆ ರೆಡಿ ಅದಕ್ಕೆ ನನಗೆ ಅದೇ ಮಂತ್ರಿಯಾಗಿ ನಾನು ಅಂದ್ರೆ ಹೇಳಿ ನಾನು ಹೋಗಲ್ಸಿದ್ದ ನಾವು ವಿ ಆರ್ ನನ್ನ ಮುಂಚೆ ನಾನು ಹೇಳ್ತಾ ಇದ್ದ ಹೇಳ್ತೀನಿ ನಾನು ವಿ ಆರ್ ಇಂಡಿಯನ್ಸ್ ವಿ ಆರ್ ಹಿಂದೂಸ್ತಾನಿ ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ ನಮಗೂ ಪಾಕಿಸ್ತಾನಿಗೆ ಯಾವ ಸಂಬಂಧನೂ ಇಲ್ಲ ಯುದ್ಧ ಮಾಡ್ಬೇಕಂದ್ರೆ ರೆಡಿ ಅದಕ್ಕೆ ನನಗೆ ಅದೇ ಮಂತ್ರಿಯಾಗಿ ನಾನು ಕಳಿಸ್ತಾರ ಅಂದರೆ ಹೇಳಿ ನಾನು ಹೋಗಲ್ ಸಿದ್ಧ ನಾನೇ ಹೋಗ್ತೀನಿ ಅಲ್ಲಿ ಉದ್ಯಮ ಮಾಡಬೇಕಾ ಪ್ರಸಾದ ನಡೀರಿ ಹೋಗ್ಬಿಡುವ ನಾನು ಹೋಗ್ತೀನಿ ರೀ ಬೇಕಾದರೆ ಸುಸೈಡ್ ಬ್ಯಾಂಕ್ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು ಹೋಗ ನಾನು ಹೇಳ್ತಾ ಇಲ್ಲ ಹೇಳಿಲಿ ನಾನು ತಮಾಷೆ ತಮಾಷೆಗೆ ನಾನು ಜೋಶಲ್ಲಿ ಹೇಳ್ತಾ ಇಲ್ಲ ಈ ದೇಶಕ್ಕೋಸ ನನ್ನ ಗತಿ ಇದ್ರೆ ಸುಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವ್ರು ಅಮಿತ್ ಶಾ ಕೊಡಲಿ ಅಲ್ಲ ಮೇಲೆ ಆಣೆ ದೇವ್ರ ಮೇಲೆ ಆಣೆ ಕಟ್ಕೊಂಡು ನಾನು ಪಾಕಿಸ್ತಾನ ಹೋಗ್ತೀನಿ ನಡೀಲಿ ನಮಗೂ ಪಾಕಿಸ್ತಾನಿಗೆ ಯಾವ ಸಂಬಂಧನೂ ಇಲ್ಲ ಯುದ್ಧ ಮಾಡಬೇಕಂದ್ರೆ ರೆಡಿ ಅದಕ್ಕೆ ನನಗೆ ಅದೇ ಮಂತ್ರಿಯಾಗಿ ನಾನು ಕಳಿಸ್ತಾರೆ ಅಂದರೆ ಹೇಳಿ ನಾನು ಕಲಿಸಿದ್ದ ನಾನು ನಾವು ವಿ ಆರ್ ನನ್ನ ಮುಂಚೆ ನಾನು ಹೇಳ್ತಾ ಇದ್ದು ಪಾಲ ಸತಿ ಹೇಳ್ತೀನಿ ನಾನು ವಿ ಆರ್ ಇಂಡಿಯನ್ಸ್ ವಿ ಆರ್ ಹಿಂದೂಸ್ತಾನಿ ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ ನಮಗೂ ಪಾಕಿಸ್ತಾನಿಗೆ ಯಾವ ಸಂಬಂಧನೂ ಇಲ್ಲ ಯುದ್ಧ ಮಾಡಬೇಕಂದ್ರೆ ರೆಡಿ ಅದಕ್ಕೆ ನನಗೆ ಅದೇ ಮಂತ್ರಿಯಾಗಿ ನಾನು ಕಳ್ಸ್ತಾರೆ ಅಂದ್ರೆ ಹೇಳಿ ನಾನು ಸಿದ್ಧ ನಾನೇ ಹೋಗ್ತೀನಿ ಅಲ್ಲಿ ಉದ್ಯೋಗ ಮಾಡ್ಬೇಕಾ ದೇಶಕ್ಕೋಸ ನಡೀರಿ ಹೋಗ್ಬಿಡುವ ನಾನು ಹೋಗ್ತೀನಿ ರೀ ಬೇಕಾದ್ರೆ ಸುಸೈಡ್ ಸುಸೈಡ್ ಸೂಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು ಹೋಗಿ ನಾನು ಹೇಳ್ತಾ ಇಲ್ಲ ನಾನು ನಾನು ತಮಾಷೆಗೆ ನನ್ನ ಜೋಶಲ್ಲಿ ಹೇಳ್ತಾ ಇಲ್ಲ ಈ ದೇಶಕ್ಕೋಸ ನನ್ನ ಗತಿ ಇದ್ರೆ ಸುಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವ್ರು ಅಮಿತ್ ಶಾ ಕೊಳ್ಳಿ ಅಲ್ಲ ಮೇಲೆ ಅಣೆ ದೇವ್ರ ಮೇಲೆ ಅಣೆ ಕಟ್ಕೊಂಡು ನಾನು ಪಾಕಿಸ್ತಾನ ಹೋಗ್ತೀನಿ ನಡೀಲಿ